ಹಲೋ ಗಾಯ್ಸ್, ಇವತ್ತು ನಾವು ಹೊಂಟಿದ್ದೀವಿ ಅಮ್ರಾಪುರಿಗೆ. ಹೋಗ್ತಾ ಹೋಗ್ತಾ ಹೆಂಗನ ಗಾಡ್ಯಾಗ ಪೆಟ್ರೋಲ್ ಇಲ್ಲ ಅಂತ ನೋಡ್ಕೊಂಡ್ವಿ, ಮತ್ತೆ ಪೆಟ್ರೋಲ್ ಹಾಕ್ಸಂದು ಐವತ್ತು ರೂಪಾಯ್ದು. ಇವತ್ತು ನಮ್ಮ ಅಂಬಾರಿ ತಂದಿಲ್ಲ, ಯಾಕಂದ್ರೆ ಅರ್ಲ ಐತೆ, ಮಳೆ ಬಂದೈತೆ ಅಂತ ಅಂಬಾರಿ ತಂದಿಲ್ಲ. ಇವತ್ತು ನಾವು ನಮ್ಮ ಅಣ್ಣನ ಗಾಡಿ ತಂದು ಐವತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೊಂಟಿದ್ವಿ ನೋಡ್ರಿ ಸೀದಾ. ಹಂಗೆ ಆ ಕಡೆ ಈ ಕಡೆ ನೋಡಿದ್ವಿ, ಹೋಂಡಾ ಶೋರೂಮ್ ಕಂಡಿತ್ತು ನಮಗೆ. ಅಮ್ರಾಪುರಿಗೆ ಹೋಗ್ಬೇಕಂದ್ರೆ ಗಂಗಾವತಿ ರೋಡ್ಲಿದ್ದ ಹೊಸಳ್ಳಿ ಕ್ರಾಸ್ಲಿದ್ದ ಹೋಗ್ಬೇಕು. ಇಲ್ಲಿ ನೋಡ್ರಿ ದಾರ್ಯಾಗ ರಾಜ್ ಮಹಲ್. ಹಂಗೆ ಹೋಗ್ತಾ ಹೋಗ್ತಾ ಮುಂದತ್ತ ಹೋದ್ರೆ ಗಾಡಿ ಸೌಂಡ್ ಬರಕ್ ಕುಂದಿತ್ತು, ಜನ ನೋಡಕ್ ಕುಂತಿದ್ರು. ಅದಕ್ಕೆ ನಾವು ಸೀದಾ ಹೊಸಳ್ಳಿ ಕ್ರಾಸಿಗೆ ಬಂದಿದ್ವಿ. ಹೊಸಳ್ಳಿ ಕ್ರಾಸ್ಲಿದ್ದ ಮೂರು ಕಿಲೋಮೀಟರ್ ಐತ್ ನೋಡ್ರಿ ಅಮ್ರಾಪುರ್. ಇಲ್ಲಿ ಹುಡುಗರು ಡ್ರಾಪ್ ಕೇಳಕ್ ಕುಂತಿದ್ರು, ಯಾರು ಆದ್ರೆ ಯಾರು ಕೊಟ್ಟಿಲ್ಲ ಡ್ರಾಪ್ ಅವರಿಗೆ. ನಾವು ಒಬ್ಬರನ್ನ ಹಾಕ್ಯಂಡ್ ಹೋಗ್ಬೇಕು ಅನ್ಕೊಂಡಿದ್ವಿ. ಹಿಂಗೆ ನೋಡ್ರಿ ಇಲ್ಲಿ ಮಷಿನ್ಗಳು ನಿಂತಾವ. ಇವು ಯಾವ ಮಷೀನ್ ಅಂತ ಕಮೆಂಟಲ್ಲಿ ತಿಳಿಸಿ. ನೀರು ನೋಡಿ ಎಷ್ಟು ಬಂದ, ಮತ್ತೆ ರೋಡ್ ಕೆಟ್ಟೈತೆ ಅಂತ ತಿಳ್ಕೊಂಬೇಡ್ರಿ. ರೋಡ್ ಏನ್ ಬೇಸೈತೆ, ಸಿ ಸಿ ರೋಡ್ ಮೇಲೆ ನೀರು ನಿಂತಾವ ಅಷ್ಟೇ. ಹಂಗೆ ಸ್ವಲ್ಪ ಮುಂದಕ್ಕೆ ಹೋದ್ರೆ ಒಂದು ರೈಲ್ವೆ ಟ್ರ್ಯಾಕ್ ಬರುತ್ತೆ. ರೈಲ್ವೆ ಟ್ರ್ಯಾಕ್ಲಿದ್ದಾನೆ ಅಮ್ರಾಪುರ್ ಸ್ಟಾರ್ಟ್ ಆಗೋದು, ಇಲ್ಲಿದ್ದ ಹೊಸಳ್ಳಿ ಎಂಡ್. ಸೊ ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ ಅಮ್ರಾಪುರ್ ಇಂಪಾರ್ಟೆಂಟ್ ಪ್ಲೇಸಸ್. ಈಗ ಎಂಟ್ರಿ ಆದ್ವಿ ಅಮ್ರಾಪುರಲ್ಲಿ. ಏನಪ್ಪ ಇವನು ಬರೇ ದಾರಿ ಆ ಕಡೆ ಈ ಕಡೆ ಅದು ಇದು ತೋರಿಸ್ತಾನಲ್ಲ, ಊರು ತೋರ್ಸಲ್ಲ ಅನ್ಕಂದ್ರ ಬರೀ ಊರು ನೋಡೋಣ. ದಾರಿ ಎದಕ್ಕೆ ತೋರಿಸ್ತೀನಂದ್ರೆ ನಿಮಗೆ ಅಮ್ರಾಪುರ ಒಬ್ರೊಬ್ರು ನೋಡಿರಲ್ಲ, ಶಿನ್ನೂರು ತಾಲೂಕಿನಲ್ಲಿ ಇರ್ತಾರ, ಅಮ್ರಾಪುರ್ ಗೊತ್ತಿರಲ್ಲ. ಅದ್ರ ಸಲುವಾಗಿ ನಾನು ದಾರಿ ಮುಖಾಂತರ ಊರು ತೋರ್ಸಕೊಂತೀನಿ. ಸೊ ನಡಿ ನೋಡೋಣ ಅಗಸಿ. ಇದು ನೋಡ್ರಿ ಅಮ್ರಾಪುರ್ ಅಗಸಿ ನೋಡ್ರಿ, ಇದು ದೇವ್ರ ಇಲ್ಲೇ ಕುಂದ್ರಸೋದು. ಇದು ಅಗಸಿ ಎದಕ್ಕೆ ತೋರ್ಸಕ್ ಕುಂತೀನಂದ್ರೆ ಇಲ್ಲಿ ಮುತ್ತಾರ್ ಸಾಬಾಗಿ ಬರೋರು ನಮ್ಮೂರವರು, ಅದ್ರ ಸಲುವಾಗಿ ನಿಮಗೆ ಅಗಸಿ ತೋರ್ಸಕ್ ಕುಂತೀನಿ. ಅಗಸಿ ನೋಡ್ಕೊಂಡು ಇಲ್ಲಿದ್ದವರಿಗೆಲ್ಲರೂ ಬಾಯ್ ಅಂತೇಳಿ ಮತ್ತೆ ಒಂದು ಹೊಂಟಿದ್ವಿ ಮುಂದಕ್ಕೆ. ಇದು ನೋಡ್ರಿ ಅಮ್ರಾಪುರಿನ ಪ್ರೈಮರಿ ಸ್ಕೂಲು. ಹಾಗೆ ಮುಂದಕ್ಕೆ ಹೋಗ್ತಾ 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 ಇಲ್ಲಿ ನಮಗೆ ಅಣ್ಣವ್ರ ಕಂಡ್ರೆ ನೋಡ್ರಿ ಕೆಲಸ ಮಾಡಕ್ ಕುಂತಿದ್ರು. ಏನಪ್ಪ ವಿಡಿಯೋ ಮಾಡ್ಕೊಂಡು ಹೊಂಟಾನಲ್ಲ ಹಿಂಗೆ ಅಂತಂದು ಅನ್ನಕುಂತಿದ್ರು. ಇಲ್ಲಿ ನೋಡ್ರಿ ಗುಡಿ ಎಷ್ಟು ಚಂದ ಕಟ್ಟಾರ, ಪೇಂಟಿಂಗ್ ನೋಡ್ರಿ ಅದ್ಭುತ ಆಗೈತೆ. ಹಂಗೆ ಮುಂದ ಇಬ್ರು ಅಣ್ಣವ್ರ ಕುಂತಾರ, ಮಾತಾಡ್ಸಂಬರ್ರಿ.
ಹಾಂ, ಹೊಸದು ಮೊನ್ನೆ ಆಯ್ತು ಒಂದು ಎರಡು ವರ್ಷ.
ಎಷ್ಟು ಯಾವಾಗ ಇದಿಲ್ಲ, ಎಷ್ಟು ವರ್ಷ ಆಯ್ತು ಕಟ್ಟಿ ಅದು?
ಇದಿಲ್ಲ. ಇವಾಗ ಒಂದು ಎರಡು ವರ್ಷ ಆಯ್ತು.
ಎರಡು ವರ್ಷ ಆಯ್ತಾ?
ಹಾಂ, ಹಿಂಗೆ ಸ್ಟೇಟ್.
ಯಾ ಯಾವ ಊರಿಗೆ ಹೋದ್ ಬ್ರಿಡ್ಜ್ ಅದು?
ಆ ಸ್ಟೇಟ್ ಎಮ್ ಎಸ್ ಸಿ ಅಂತ.
ಭೂಮಸಿ ಹೋದ್ ಯಾವ್ದು ದಾರಿ? ಅಣ್ಣವರಿಗೆ ಗೊತ್ತಾಯ್ತು ನಾವು ವಿಡಿಯೋ ಮಾಡೋದು, ಅದಕ್ಕೆ ಯಾಕಣ್ಣ ವಿಡಿಯೋ ಮಾಡಕತ್ತಿ ಅಂತ ಕೇಳಿದ್ರು. ನಮ್ದು ಏನೈತೆ ಈ ಥರ ಯೂಟ್ಯೂಬ್ ಚಾನಲ್ ಐತೆ, ನಾವು ಹಳ್ಳಿ ಹಳ್ಳಿಗೆ ಪ್ರವಾಸ ಮಾಡಕ್ ಕುಂತೀವಿ, ಸೆಕೆಂಡ್ ಊರು ನಿಮ್ದೈತೆ, ಅದಕ್ಕೆ ನಿಮ್ಮ ಊರಿಗೆ ಬಂದ್ವಿ ಅಂತ ಹೇಳಿದ್ವಿ.